ಅದೇನ್ ಮಾಡಿ ಎಷ್ಟು ದಿವಸ ಒಂದ್ 2-3 ದಿವಸ ಮಾಡ್ತಾರೆ ಅಷ್ಟೇ ಸ್ಟ್ರೈಕ್. ಇದು ಶಾಶ್ವತ ಆಗಿರುವಂಥದ್ದು, ಇದು ಶಾಶ್ವತ ಆಗಿರುವಂಥ ಸರ್ವೆ. ಅದು ಟೆಂಪರರಿ. ಮತ್ತೆ ಇನ್ನೊಂದು ತಿಂಗಳು ಮತ್ತೆ ಯಾವ್ದಾರು ಬರ್ತದೆ, ಯಾವಾಗ ಸ್ಟ್ರೈಕ್ ಮಾಡ್ತಾರೆ. ಅದಕ್ಕೇನ ನಿಲ್ಲೋದಿಲ್ಲ, ಅದಕ್ಕೆ ಇದಕ್ಕೂ ಲಿಂಕ್ ಮಾಡೋದು ಅವಶ್ಯಕತೆ ಇಲ್ಲ.
ಮುಸ್ಲಿಮರ ಸರ್ ಲಾಸ್ಟ್
ಸರ್, ಈಗ ಸರ್ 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 ಈಗ
ಯಾರು?
ಮುಸ್ಲಿಮರನ್ನ 60-75 ಲಕ್ಷ ತೋರಿಸಿದ್ದಾರೆ, ಒಕ್ಕಲಿಗರು ಮತ್ತ ಲಿಂಗಾಯತರನ್ನ ಕಡಿಮೆ ತೋರಿಸಿದ್ದಾರೆ ಅನ್ನುವಂಥದ್ದನ್ನ ಜಗದೀಶ್
ಅದಕ್ಕೆ ಹೇಳಿದಿಲ್ಲ ನಾವು ಚರ್ಚೆ ಆಗ್ಬೇಕಂತ. ಸದನಲ್ಲಿ ಹೇಳಿ, ಅಂಕಿ ಅಂಶ ಇಟ್ಕೊಂಡು ಹೇಳಿ, ಕಡಿಮೆ ಇದ್ರೆ ಕಡಿಮೆ ಯಾಕಂತ ಅದಕ್ಕೆ ವಾದ ಮಾಡ್ಬೇಕು.
ಲಿಂಗಾಯತ ವೀರಶೈವ ಲಿಂಗಾಯತ ಅಂತ ಹಿಂಗ್ ಸೆಪರೇಟ್ ಮಾಡಿದ್ದಾರೆ.
ಅಲ್ಲ, ಸರ್ವೇನ ವೈಜ್ಞಾನಿಕವಾಗಿ ಆಗಿಲ್ಲ ಅನ್ನುವಂಥದ್ದನ್ನ
ಅದನ್ನೇ ಹೇಳ್ಬೇಕಲ್ಲ. ವೈಜ್ಞಾನಿಕ ಹೆಂಗ ಸರ್ವೆ ಮಾಡಿದವ್ರು ಯಾರು? ಈಗ CM ಅವ್ರು ಹೇಳಿದ್ರು ಸರ್ವೆ ಮಾಡಿದವ್ರು ನಾವು ಮಾಡಿದ, ಪಕ್ಷದ ಕಾರ್ಯಕರ್ತರು ಮಾಡಿಲ್ಲ, ಟೀಚರ್ ಮಾಡಿದ್ದಾರೆ, ಬೇರೆ ಬೇರೆ ಇಲಾಖೆಯವ್ರು ಮಾಡಿದ್ದಾರೆ, ಟ್ರೈನಿಂಗ್ ಕೊಟ್ಟಾರ ಅವ್ರಿಗೆ. ಸೊ ಅದಕ್ಕೆ ಏನ್ ಮಾಡಿದ್ರು ಇಡೀ ರಾಜ್ಯ ಜನತೆ ನೋಡ್ಲಿ.
ಒತ್ತಡಕ್ಕೆ ಮಣಿದು ಸರ್ ಇದನ್ನ ರಿಪೋರ್ಟ್ ಅನ್ನ ಈಗ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥದ್ದು ಸಿದ್ದರಾಮಯ್ಯ ಅವರು.
ಇಲ್ಲ ಇಲ್ಲ, ಒತ್ತಡಕ್ಕೆ ಯಾರು ಮಣಿ ಪ್ರಶ್ನೆ ಇಲ್ಲ. ಒತ್ತಡಕ್ಕೆ ಮಾಡಿದ್ರೆ ಎಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ. ರಾಹುಲ್ ಗಾಂಧಿ ಪ್ರತಿ ಸಭೆಯಲ್ಲಿ ಹೇಳ್ತಾರೆ, ನಾವು ಇಡೀ ದೇಶ ತುಂಬಾ ಮಾಡ್ತಾ ಅಂತ ಮಾಡಿದ್ವಿ ಅಷ್ಟೇ.
ಸರ್, ಯಾದವ್ ಸಮಾವೇಶ ಕುರಿತು ಅಸಮಾಧಾನ ಪಕ್ಷದಲ್ಲಿ ಆಗ್ತಾ ಇದೆ.
ಅದು ಇದೇ ಅರ್ಧ ಎಲ್ಲ ಪ್ಯಾಚಪ್ ಮಾಡ್ತೀವಿ, ಪ್ಯಾಚಪ್ ಮಾಡಿ ಎಲ್ಲ ಒಂದು ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿ ಮಾಡ್ತೀವಿ. ಹಿಂದಿನ ಸರ್ಕಾರ ಮಾಡ್ಬೇಕಿತ್ತು, ಅವ್ರು ಮಾಡಿಲ್ಲ ರೀ. ನಮ್ಮ ಸರ್ಕಾರದಾಗ ಬಂದ್ರು ಕೂಡ ಬೇರೆ ಬೇರೆ ಕಾರಣದಿಂದ ಮಾಡ್ಲಿಕ್ಕೆ ಆಗಿಲ್ಲ. ಮಧ್ಯ 5 ವರ್ಷ ನಾವ್ ಇರ್ಲಿಲ್ಲ. ಇವಾಗ ಅದನ್ನ ಮಾಡ್ಲೇಬೇಕಂತ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ ಮಾಡಿದ್ವಿ, ಆಮೇಲೆ ಮಾಡ್ತದೆ ಅಷ್ಟೇ.
ಸರ್, ಈಗ ಪಕ್ಷಾತೀತವಾಗಿ ಮೇಲ್ವರ್ಗದ ಶಾಸಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವರು
ಹಂಗೇನಿಲ್ಲ, ಹಂಗೇನಿಲ್ಲ. ಯಾರು ಹೇಳಿದ್ರು ನಿಮ್ಗೆ? ಹೇಳಿದ್ರು ಯಾರು? ಅದು ಸರಿ ಇರ್ತಾರೆ, ಎಲ್ಲರೂ ಒಪ್ಕೋತಾರೆ.
ಒಕ್ಕಲಿಗರು.
ಈಗ ಅವ್ರು ತಮ್ಮ ಅಂಕಿ ಅಂಶ ಅವ್ರಿಗೆ ಕನ್ಫರ್ಮ್ ಆದ್ರೆ ಮತ್ತೆ ಅದನ್ನು ವಿರೋಧ ಮಾಡ್ತಾರೆ. ಕರೆಕ್ಟ್ ಇದ್ರೆ ಅವ್ರು ಮಾಡೋಲ್ಲ, ಎಲ್ಲ ಕರೆಕ್ಟ್. ಅದೇ ನಿನ್ನೆ ಅದು ಓಪನ್ ಆಗಿದೆ, ಅದೇನೇನು ಪಬ್ಲಿಕ್,
ಶೋಷಿತ ಸಮುದಾಯವೇ ಅತಿ ಹೈಯೆಸ್ಟ್ ಇರುವಂತದ್ದು ಈ ರಾಜ್ಯದಲ್ಲಿ ಅಂತ.
ಅದು ಪಬ್ಲಿಕ್ ಡಾಕ್ಯುಮೆಂಟ್ ಇನ್ ಮುಂದೆ. ಸೊ ಅದು ಯಾರಿಗೆ ಕೂಡ ಲಭ್ಯ ಆಗ್ತದೆ ಸ್ಟಡಿ ಮಾಡ್ಲಿಕ್ಕೆ. ಸೊ ಅದ್ರಲ್ಲಿ ಏನೋ ಸೋರಿಕೆ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಅಲ್ಲ ಸರ್, ಈಗ ಮುಂದೆ ಏನಂತಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಪ್ರಬಲ ಸಮುದಾಯ ಅಂತೇಳಿ ಏನ್ ಹೇಳ್ಕೊತಾ ಇದ್ರು, ಈಗ ಅವರೇ ಈಗ ಏನಂತಂದ್ರೆ ಅಲ್ಪಸಂಖ್ಯಾತರು ಅನ್ನೋ ಲೆಕ್ಕದಲ್ಲಿರುವಂತದ್ದು.
ಮುಸ್ಲಿಮರನ್ನ ಹೆಚ್ಚಿನ ಪ್ರಮಾಣದಲ್ಲಿ.
ಇಲ್ಲ ನೋಡಿ, ಅದು ಎಂದಿಲ್ಲ ಒಂದು ಸ್ವರಕ್ಕೆ ಬರಲೇಬೇಕು, ನಾವು ಮುಚ್ಚಿಡ್ಲಿಕ್ಕೆ ಆಗೋಲ್ಲ. ಸೊ ಇದು ರಾಜಕೀಯಕ್ಕೆ ನೆರವಾಗ್ತದೆ ನಾವೇನು ಭಾವಿಸಿಲ್ಲ. ಚುನಾವಣೆ ಗೆಲ್ಲು ಸಿಸ್ಟಮ್ ಬೇರೆ, ಇದು ಈ ಸಿಸ್ಟಮ್ ಬೇರೆ. ಇದರಿಂದ ನಾವು ಸೋಲ್ತೀವಿ ಗೆಲ್ತೀವಿ ಅಂತ ಯಾರು ಭಯ ಪಡೋದು ಅವಶ್ಯಕತೆ ಇಲ್ಲ.